ಪರಮೇಶ್ವರನಿಗೆ 8ನೇ ವಯಸ್ಸಿನಲ್ಲಿ ಉಪನಯನವಾಯಿತು. ಬಾಲ್ಯದಲ್ಲಿಯೇ ತಂದೆಯಿಂದ ಪ್ರಾರಂಭಿಕ ವಿದ್ಯಾಭ್ಯಾಸವಾಯಿತು. ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಶ್ರೀ ಅಮರ, ಬಾಳಬಂಧು, ಸಂಸ್ಕೃತ, ಜ್ಯೋತಿಷಕ್ಕೆ ಸಂಬಂಧಿಸಿದ ವಿಷಯ ಮುಂತಾದವುಗಳನ್ನು ಪರಮೇಶ್ವರ ತಂದೆಯಿಂದ ಕಲಿತ. ಶಂಕರನಾರಾಯಣನವರಿಗೆ ಯಕ್ಷಗಾನ ಹಾಗೂ ತಾಳಮದ್ದಲೆಗಳು ಹವ್ಯಾಸಗಳಾಗಿದ್ದವು. ಯಕ್ಷಗಾನ ಬಯಲಾಟಗಳಿಗೆ, ತಾಳಮದ್ದಲೆ ಕಾರ್ಯಕ್ರಮಗಳಿಗೆ ಮಗ ಪರಮಯ್ಯನನ್ನು ಕರೆದೊಯ್ಯುತ್ತಿದ್ದರು. ಶಂಕರನಾರಾಯಣ ತಮ್ಮ ಬಿಡುವಿನ ವೇಳೆಯನ್ನು ರಾಮಾಯಣ, ಮಹಾಭಾರತ, ಭಾಗವತ, ಪುರಾಣಗಳನ್ನು ಮುಂತಾದವುಗಳನ್ನು ಓದುವುದರಲ್ಲಿ, ಅವುಗಳಲ್ಲಿ ಘಟನೆಗಳ ಬಗೆಗೆ, ಪಾತ್ರ ಸೃಷ್ಟಿಯ ಬಗೆಗೆ ವಿಮರ್ಶೆ ಮಾಡುವುದರಲ್ಲಿ ಕಳೆಯುತ್ತಿದ್ದರು. ಯಕ್ಷಗಾನ ಬಯಲಾಟದಲ್ಲಿ ತಾಳಮದ್ದಲೆಯಲ್ಲಿ ಪಾತ್ರಧಾರಿಯಾಗಿ ಭಾಗವಹಿಸಿ ಜನರ ಮೆಚ್ಚುಗೆಗೆ, ವಿದ್ವಾಂಸರ ಪ್ರಶಂಸೆಗೆ ಪಾತ್ರರಾಗಿದ್ದರು. ಅಷ್ಟೇ ಅಲ್ಲ, ತಂದೆಯ ಎಲ್ಲ ಗುಣಗಳು ಮಗ ಪರಮಯ್ಯನಲ್ಲಿ ಮೈಗೂಡಿದವು. ಪರಮಣ್ಣ ಯಕ್ಷಗಾನ ಬಯಲಾಟದಲ್ಲಿ ತಾಳಮದ್ದಲೆಯಲ್ಲಿ ಪಾತ್ರವಹಿಸಿ ತಂದೆಯಿಂದ ಸೈ ಎನಿಸಿಕೊಂಡಿದ್ದೂ ಉಂಟು. ಪರಮೇಶ್ವರಯ್ಯನಿಗೆ 20ನೇ ವರ್ಷಕ್ಕೆ ಮದುವೆಯಾಯಿತು. ಇವನ ಹೆಂಡತಿಯ ಹೆಸರು ಭಾಗೀರಥಮ್ಮ. ಭಾಗೀರಥಮ್ಮ ಪರಮೇಶ್ವರಯ್ಯನ ತಾಯಿ ಮಹಾಲಕ್ಷ್ಮಮ್ಮನವರ ಅಣ್ಣನ ಮಗಳು. ಪರಮೇಶ್ವರಯ್ಯ ಈಗ 2 ಮಕ್ಕಳ ತಂದೆಯಾದ. ಮೊದಲನೆಯ ಮಗ ಶಂಕರ, ಎರಡನೆಯ ಮಗ ಕೃಷ್ಣ. ಕೆಲವು ವರ್ಷ ಕಳೆದವು. ಶಂಕರನಾರಾಯಣಯ್ಯ, ಮಹಾಲಕ್ಷ್ಮಮ್ಮ ಮೊಮ್ಮಕ್ಕಳ ಆಟ ಪಾಠಗಳಲ್ಲಿ ತಾವು ಮುದುಕರಾದದ್ದನ್ನು ಮರೆಯುತ್ತಿದ್ದರು. ಮತ್ತೆ 2-3 ವರ್ಷ ಕಳೆದವು. ಶಂಕರಯ್ಯನವರಿಗೆ ಆಗ ಸುಮಾರು 80 ವರ್ಷಕ್ಕೂ ಮಿಕ್ಕು ವಯಸ್ಸಾಗಿತ್ತು. ಮಹಾಲಕ್ಷ್ಮಮ್ಮ ಗಂಡನಿಗಿಂತ 10 ವರ್ಷಕ್ಕೆ ಕಿರಿಯರು. ಕಾಲಗತಿಯನ್ನು ಅನುಸರಿಸಿ ಮಹಾಲಕ್ಷ್ಮಮ್ಮ ಕೆಲವು ತಿಂಗಳ ನಂತರ ಶಂಕರನಾರಾಯಣಯ್ಯ ವಿಧಿವಶರಾದರು. ಸಂಸಾರದ ಹೊರೆ ಪೂರ್ಣವಾಗಿ ಪರಮೇಶ್ವರಯ್ಯನ ಹೆಗಲ ಮೇಲಕ್ಕೆ ಇಳಿಯಿತು. ಪರಮೇಶ್ವರಯ್ಯ ಬಾಲ್ಯದಿಂದಲೂ ಗದ್ದೆ ತೋಟಗಳ ಕೃಷಿ ಜೀವನದ ಬಗ್ಗೆ ನಿರಾಸಕ್ತಿಯನ್ನೇ ತೋರುತ್ತಿದ್ದ. ಈಗಲೂ ಅದೇ ಸ್ವಭಾವ ಮುಂದುವರಿಯಿತು. ಭಾಗೀರಥಿಯೇ ಕಷ್ಟಪಟ್ಟು ಕೃಷಿಯನ್ನು ಮುಂದುವರಿಸುತ್ತಾ ಸಂಸಾರ ಸಾಗಿಸತೊಡಗಿದಳು. ಆದರೆ ಸಂಸಾರದ ಖರ್ಚನ್ನು ನಿರ್ವಹಿಸುವಷ್ಟು ಆದಾಯವಿರಲಿಲ್ಲ. ಈ ಮಧ್ಯೆ ಒಂದೆರಡು ವರ್ಷ ಪ್ರಕೃತಿಯ ವಿಕೋಪದಿಂದ ಬರುವ ಬೆಳೆಯೂ ಕೈ ಸೇರಲಿಲ್ಲ. ಸಾಲವೂ ಬೆಳೆಯಿತು. ಸಾಲಗಾರರಿಗೆ ಉತ್ತರ ಹೇಳುವುದು ಕಷ್ಟವಾಯಿತು. ಕೊನೆಗೊಮ್ಮೆ ತೀರ್ಮಾನ ಮಾಡಿ ಪರಮೇಶ್ವರಯ್ಯ ಸಾಲಗಾರರಿಗೆ ಗದ್ದೆ, ತೋಟ, ಮನೆಯನ್ನು ವಹಿಸಿ ಹೆಂಡತಿ ಮಕ್ಕಳೊಡನೆ ಸುಳಿಗೋಡನ್ನು ತೊರೆದರು. ಸುಳಿಗೋಡನ್ನು ಬಿಟ್ಟ ಪರಮೇಶ್ವರಯ್ಯ ಇಕ್ಕೇರಿಗೆ ಬಂದರು. ಅಲ್ಲಿ ಅಘೋರೇಶ್ವರ ಹಾಗೂ ಗಣಪತಿ ದೇವಾಲಯಗಳ ಪರಿಚಾರಕರಾಗಿ ಕೆಲಸಕ್ಕೆ ಸೇರಿ ಸಂಸಾರ ನಿರ್ವಹಿಸತೊಡಗಿದರು.
ಇವರು ತಮ್ಮ ಬಿಡುವಿನಲ್ಲಿ ವ್ಯರ್ಥವಾಗಿ ಸಮಯ ಕಳೆಯುತ್ತಿರಲಿಲ್ಲ. ತಂದೆಯಂತೆ ಪ್ರಾಚೀನ ಕಾವ್ಯಗಳ, ಪುರಾಣಗಳ ಅಭ್ಯಾಸದಲ್ಲಿ ಕಳೆಯುತ್ತಿದ್ದರು. ಇವರಲ್ಲಿ ಅಡಗಿದ್ದ ಸಾಹಿತ್ಯಿಕ ಪ್ರತಿಭೆ ಸುತ್ತಲ ಜನರಿಗೆ ತಿಳಿಯಲು ಬಹಳ ಕಾಲ ಬೇಕಾಗಿರಲಿಲ್ಲ. ಇಕ್ಕೇರಿಗೆ ಹತ್ತಿರದಲ್ಲಿ ಚಿಪ್ಪಳಿ ಎಂಬುದೊಂದು ಚಿಕ್ಕ ಹಳ್ಳಿ. ಇಲ್ಲಿ ಗೋಪಾಲಯ್ಯ ಮತ್ತು ಲಕ್ಷ್ಮೀನಾರಾಯಣ ಎಂಬ ಶ್ರೀಮಂತ ಮನೆತನದ ಗೃಹಸ್ಥರಿದ್ದರು. ಗೋಪಾಲಯ್ಯ ಗತಿಸಿದ್ದು ಲಕ್ಷ್ಮೀನಾರಾಯಣರೇ ಮನೆಯ ಯಜಮಾನರಾಗಿದ್ದರು. ಇವರ ಮನೆ ದೇವರು ಅದೇ ಗ್ರಾಮದಲ್ಲಿರುವ ಗೋಪಾಲಕೃಷ್ಣ ದೇವರು. ಲಕ್ಷ್ಮೀನಾರಾಯಣ ಅವರು ಸಾಹಿತ್ಯ ಹಾಗೂ ಕಲೆಗಳ ಬಗ್ಗೆ ಆಸಕ್ತಿ ಇದ್ದ ವ್ಯಕ್ತಿ. ಲಕ್ಷ್ಮೀನಾರಾಯಣನವರಿಗೆ ಪರಮೇಶ್ವರಯ್ಯನವರ ಪರಿಚಯವಾಗಲು ಹೆಚ್ಚು ದಿನ ಬೇಕಾಗಲಿಲ್ಲ. ಅವರು ಪರಮೇಶ್ವರಯ್ಯರನ್ನು ಚಿಪ್ಪಳಿಗೆ ಕರೆಸಿಕೊಂಡು ಶ್ರೀ ಗೋಪಾಲಕೃಷ್ಣನ ಪೂಜಾ ಕಾರ್ಯವನ್ನು ವಹಿಸಿದ್ದಲ್ಲದೆ ತಮ್ಮ ಮಕ್ಕಳಿಗೆ, ಊರ ಮಕ್ಕಳಿಗೆ ಪಾಠ ಹೇಳುವ ಅಯ್ಯಗಳ ವೃತ್ತಿಯನ್ನು ಒದಗಿಸಿಕೊಟ್ಟರು. ಆಗಿನ ಕಾಲದಲ್ಲಿ ಪ್ರಾಚೀನ ಕಾವ್ಯಗಳನ್ನು, ಪುರಾಣಗಳನ್ನು ಓಲೆಗರಿಗಳ ಮೇಲೆ ಪ್ರತಿ ಮಾಡಿಸಿ ದಾನ ಮಾಡಿದರೆ ಕಾಶಿ ರಾಮೇಶ್ವರಗಳಿಗೆ ಹೋಗಿ ಬಂದಷ್ಟು ಪುಣ್ಯ ಬರುತ್ತದೆ ಎಂಬ ಭಾವನೆ ಇತ್ತು. ಶ್ರೀ ಲಕ್ಷ್ಮೀನಾರಾಯಣರು ಈ ಭಾವನೆಯಲ್ಲಿ ನಂಬಿಕೆ ಇಟ್ಟ ವ್ಯಕ್ತಿ. ಇವರು ಪರಮೇಶ್ವರಯ್ಯರಿಂದ ರಾಮಾಯಣ, ಮಹಾಭಾರತ, ಭಾಗವತ, ಸಂಹಿತೆಗಳು ಮುಂತಾದವುಗಳನ್ನು ಪ್ರತಿ ಮಾಡಿಸಿದರು. ಅಲ್ಲದೆ ಪರಮೇಶ್ವರಯ್ಯರಿಗೆ ಪ್ರಕೃತಿ ದತ್ತವಾದ ಕಂಠವಿತ್ತು. ಆಗಿನ ಕಾಲದಲ್ಲಿ ಜನಪ್ರಿಯವಾಗಿದ್ದ ತುರಂಗಾಲಯದ ಗಮಕ ವಾಚನದಲ್ಲಿ ಪರಮೇಶ್ವರಯ್ಯ ಸಿದ್ಧಹಸ್ತರೇ ಆಗಿದ್ದರು. ಲಕ್ಷ್ಮೀನಾರಾಯಣ ಪರಮೇಶ್ವರಯ್ಯರಿಂದ ಆಗಾಗ್ಗೆ ಕಾವ್ಯ ವಾಚನಗಳನ್ನು, ಪುರಾಣ ಪ್ರವಚನಗಳನ್ನು ಏರ್ಪಡಿಸಿ ಪರಮೇಶ್ವರಯ್ಯನಲ್ಲಿದ್ದ ಸುಪ್ತ ಪ್ರತಿಭೆ ಪ್ರಕಾಶನಕ್ಕೆ ಬರಲು ಸಹಾಯಕರಾದರು. ಅವರಿಗೆ ದೇವಾಲಯದ ಪೂಜಾರಿಯಾಗಿ, ಅಯ್ಯನಾಗಿ ಅಕ್ಕಪಕ್ಕದ ಊರವರಿಗೆ ಪರಿಚಿತರಾಗಿದ್ದ ಪರಮೇಶ್ವರಯ್ಯ ಸ್ವಲ್ಪ ಕಾಲದಲ್ಲಿ ಉತ್ತಮ ಗಮಕಿಯಾಗಿ, ಶ್ರೇಷ್ಠ ವ್ಯಾಖ್ಯಾನಕಾರರಾಗಿ, ಮೆಚ್ಚುಗೆಯ ಪುರಾಣಿಕರಾಗಿ ಆ ಸುತ್ತಲಲ್ಲಿ ಪರಿಚಿತರಾದರು.